ನನ್ನ ಹೆಸರು ಹರೀಶ್ ಅಂತ ಹೇಳ್ಬಿಟ್ಟು, ತಂದೆ ಪಾಪಯ್ಯ, ಗ್ರಾಮ ಬಂದು ರಂಗನಪಾಳ್ಯ, ಬೆಳ್ಳಾವಿ ಹೋಬಳಿ, ತುಮಕೂರು ತಾಲೂಕು, ತುಮಕೂರು ಜಿಲ್ಲೆ. ನನಗೆ ಜಮೀನು ಒಟ್ಟು 3 ಎಕರೆ 9 ಗುಂಟೆ ಇದೆ. ಅದರಲ್ಲಿ ಸಾವಯವ ಕೃಷಿನಲ್ಲಿ ನಾನು ಹಣ್ಣಿನ ಗಿಡಗಳನ್ನ ಬೆಳೀತಾ ಇದ್ದೀನಿ. ಪ್ರಮುಖವಾಗಿ ನಾವು ಈ ಅಂಜೂರ ಗಿಡ, ಇನ್ನಿತರ ಗಿಡಗಳು ಒಂದು 140 ವೆರೈಟಿ ಹಣ್ಣಿನ ಗಿಡಗಳನ್ನ ಬೆಳೆದಿದ್ದೀನಿ. ಅದರಲ್ಲಿ 50ರಷ್ಟು ಹಣ್ಣಿನ ಗಿಡಗಳು ಇವಾಗ ಫಸಲು ಬರ್ತಾಯಿದೆ. ಆಮೇಲೆ ಅದ್ರ ಜೊತೆಯಲ್ಲಿ ನಾನು ಬಂದಂಥ ಹಣ್ಣಿನ ಗಿಡಗಳನ್ನ ರೈತರಿಗೆ ನಾನೇ ಕಸಿ ಕಟ್ಬಿಟ್ಟು ಮಾರಾಟನೂ ಸಹ ನಾನೇ ಮಾಡ್ತಾಯಿದ್ದೀನಿ. ಇದು ಮಹಾಕೂಟ ದೇವ ಫ್ರೂಟ್ ಅಂತ ಹೇಳ್ಬಿಟ್ಟು ಇದೊಂದು ಆಯುರ್ವೇದಿಕ್ ಪ್ಲಾಂಟ್ ಸರ್. ಇದು ಇಂಡೋನೇಷ್ಯಾದಲ್ಲಿ ಗಾಡ್ ಗ್ರೌಂಡ್ ಟ್ರೀ ಅಂತ ಕರೀತಾರೆ. ಆಮೇಲೆ ವರ್ಷದಲ್ಲಿ ಒಂದು ಸರಿ ಸರ್ ಇದನ್ನು ಈ ಗಿಡದ್ದನ್ನೇ ಪೂಜೆ ಮಾಡ್ತಾರೆ ಸರ್, ಹಬ್ಬ ಅಂತ ಮಾಡಿಬಿಟ್ಟು ಇದನ್ನು ಮಾಡ್ತಾರೆ. ಇದ್ರ ಉಪಯೋಗ ಏನು ಅಂತಂದರೆ, ನಮ್ಮಲ್ಲಿರುವ ಕ್ಯಾನ್ಸರ್ ಪಲ್ಸ್ ಅಂತ ಏನೋ ಕರಿತೀವಲ್ಲ ಸರ್ ನಾವು, ಕಣಗಳು, ಅದನ್ನು ನಾಶಪಡಿಸ್ಲಿಕ್ಕೆ ಕೇರಳದಲ್ಲಿ ಆಯುರ್ವೇದಿಕ್ ಪದ್ಧತಿಯಲ್ಲಿ ಇದನ್ನು ಅನುಸರಿಸ್ತಾರೆ ಸರ್ ಇದು. ಆಮೇಲೆ ಹೆಚ್ಚಿನದಾಗಿ ಇದು BP sugar ಇರೋಂಥವ್ರು ಈ ಸಿಪ್ಪೆಗಳ್ನ ಸರ್ 10 ಕುಯ್ದ್ಬಿಟ್ಟು, ನಾವು ಏನು ಉಪ್ಪಿನಕಾಯಿ ಬಳಸ್ತೀವಲ್ಲ ಆ ಥರ ಕುಯ್ದ್ಬಿಟ್ಟು ನೆರಳಲ್ಲೇ 10 ದಿನ ಒಣಗಿಸ್ಬೇಕು ಸರ್. ನಾವು ಒಣಗಿಸ್ಬಿಟ್ಟು ನಾವು ಟೀ ಕುಡಿತೀವಲ್ಲ ಸರ್ ಬೆಳಗ್ಗೆ ಹೊತ್ತು, ಅದ್ರ ಜೊತೆ ಒಂದೊಂದು ಇಳುಕು ಹಾಕೊಂತ ಕುಡಿತಾ ಬಂದರೆ ನಮ್ಮಲ್ಲಿ BP sugar ಅದು ಅನ್ನೋದು ಸ್ವಲ್ಪ ನಾರ್ಮಲ್ ಸ್ಟೇಜಿಗೆ ಬರುತ್ತೆ ಸರ್ ಇದು. ಆಮೇಲೆ ಪ್ರಾಯೋಗಿಕವಾಗಿ ಸುಮಾರು ಜನ ಎಲ್ಲ ತಗೊಂಡೋಗಿ ಎಲ್ಲ ಚೆಕ್ ಮಾಡಿದ್ದಾರೆ ಸರ್ ಇದು. ನಾನು ಬೀಜಗಳು ಮಾತ್ರ ಕೊಡಲ್ಲ ಸರ್, ಏನಕ್ಕೆ ಅಂತಂದರೆ ಇದು ಅತ್ಯಂತ ವಿಷಕಾರಿ ಸರ್ ಇದು. ಬೀಜ ಮಾತ್ರ ತಕ್ಕೊಂಬಿಟ್ಟು ಇದನ್ನು ಮಿಕ್ಕಿದ ಹಣ್ಣೆಲ್ಲ ಕೊಡ್ತೀನಿ ಸರ್ ಅವ್ರಿಗೆ. ಸರ್ ಇದು ಗಿಡ ಬಂದ್ಬಿಟ್ಟು ನಮಗೆ 2 ವರ್ಷ ಆಗಿದೆ ಹಾಕಿ. 2 ವರ್ಷದಲ್ಲಿ ಇಷ್ಟು ಗ್ರೋತ್ ಆಗುತ್ತೆ ಅಂತ ಗೊತ್ತಿರಲಿಲ್ಲ ಸರ್ ಇದು. ಇದು ಕೇರಳಗೆ ಹೋದಾಗ ತಾಂಬಂದು ಹಾಕಿದ ಗಿಡ ನಾನು. ಭಾಳಷ್ಟು ಪ್ರಯೋಜನ ಇದೆ ಸರ್ ಇದು. ನೀವು ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಇದ್ರ ಬಗ್ಗೆ ಪೂರ್ತಿ ಸಂಪೂರ್ಣವಾದ ಮಾಹಿತಿ ಸಿಗುತ್ತೆ, ವೀಡಿಯೋಸ್ ಎಲ್ಲ ಇದೆ, ಪ್ರತಿಯೊಂದು ತಿಳಿಯುತ್ತೆ ಸರ್ ಇದು. ಒಂಥರ ಒಂದು ಮನೆಗೆ ಒಂದು ಗಿಡ ಈ ಥರದ್ದು ಒಂದು ಪಾಟಲ್ಲಿ ಬೆಳ್ಕೊಬೋದು ಸರ್ ಇವೆಲ್ಲ. ನೀವು ಒಂದು 500 ಲೀಟ್ರ್ ಡ್ರಮ್ಮಲ್ಲಿ ನೀವು ಪಾಟಲ್ಲಿ ಬೆಳ್ಕೊಂಡ್ರು ನಿಮಗೆ ಆರೋಗ್ಯ ದೃಷ್ಟಿಯಿಂದ ಭಾಳ ಒಳ್ಳೆಯದು ಸರ್ ಇದು. ಸರ್ ಇದೊಂದು Mexican ash variety butter fruit, ಇದು ಅವಕಾಡೋ ಅಂತ ಕರಿತೀರಲ್ಲ ಬೆಣ್ಣೆಹಣ್ಣು. ಇದು ಏನು ಅಂತಂದರೆ ಮಾಮೂಲಿ ಬೆಣ್ಣೆಹಣ್ಣುಗಳಿಗೆ ಹೋಲಿಸ್ಕೊಂಡಾಗ ಇದು ಕೀಪಿಂಗ್ ಕ್ವಾಲಿಟಿ ಜಾಸ್ತಿ ಇರುತ್ತೆ ಸರ್. ನಾವು ಕಿತ್ತಿಟ್ಟು ಒಂದು 10ರಿಂದ 15 ದಿನದವರೆಗೂ ಕೆಡದಲ್ಲೇ ಇರೋವಂಥ ಹಣ್ಣು ಅಂತಂದರೆ ಬಟರ್ ಫ್ರೂಟಲ್ಲಿ ಆ್ಯಶ್ ವೆರೈಟಿ. ಇದನ್ನು ಮಾಡೋದು ಸೂಕ್ತ ಅನಿಸುತ್ತೆ ನನ್ನ ಅಭಿಪ್ರಾಯಕ್ಕೆ. ಇದು ನಂದು ಒಂದು 3 ವರ್ಷ ಆಗ್ತಾ ಬಂತು ಸರ್ ಗಿಡ ಬಂದು. ಇದರಲ್ಲಿ ಆಲೇ 2ನೇ ಟೈಮು ನಾವು ಹಣ್ಣು ತಗೊಂಡಿದ್ದೀವಿ. ಸುಮಾರು ಜನ ಇದು ಬಟರ್ ಫ್ರೂಟೆಲ್ಲ ಬರೋಲ್ಲ ಅನ್ನೋ ಒಂದು ಇದಿತ್ತು, ಆ್ಯಶ್ ವೆರೈಟಿ ಅವೆಲ್ಲ ಬರೋಲ್ಲ ಅಂತೇಳಿ. ನಮ್ಮಲ್ಲಿ ಇವಾಗ ಬರ್ತಾ ಇದೆ. ಕಮರ್ಷಿಯಲಾಗಿ ಮಾಡೋರು ಇದರಲ್ಲಿ ಮೆಕ್ಸಿಕನ್ ಆ್ಯಶ್ ವೆರೈಟಿ ಮಾಡ್ಬೋದು, ಮಲುಮ ಆ್ಯಶ್ ಅಂತ ಬರುತ್ತೆ, ಜೆಮ್ ಆ್ಯಶು, ಆಮೇಲೆ ಲೆಂಬ ಆ್ಯಶ್ ಅಂತ ಬರುತ್ತೆ. ಈ ಥರ ವೆರೈಟಿಗಳನ್ನು ಹಾಕೊಂಡ್ರೆ ರೈತರಿಗೆ ಒಂದು ಸ್ವಲ್ಪ ಅನುಕೂಲ ಆಗುತ್ತೆ ಸರ್. ಸರ್ ಇದು ಬಂದು ನಮ್ಮಲ್ಲಿ ಗಜನಿಂಬೆ ಅಂತ ಕರಿತೀವಿ. ಕೆಲವೊಂದು ಭಾಗದಲ್ಲಿ ಸೀಡ್ಲೆಸ್ ಲೆಮನ್ ಅಂತ ಕರೀತಾರೆ. ಇದು ಇನ್ನೂ ಗಾತ್ರದಲ್ಲಿ ಬಂದು ದಪ್ಪ ಬರುತ್ತೆ. ಇದೇನು ಅಂತಂದರೆ ನಮಗೆ ಪಿಕ್ಕಲ್ ಉಪ್ಪಿನಕಾಯಿ ಅಂತ ಏನು ಮಾಡ್ತೀವಿ, ಅವರು ಇದನ್ನು ಹೆಚ್ಚಿನದಾಗಿ ತಗೊಂಡೋಗ್ತಾರೆ ಸರ್. ಆಮೇಲೆ ಇದು ಜ್ಯೂಸಿನೂ ಸಹ ಜಾಸ್ತಿ ಇರುತ್ತೆ, ಬೀಜಗಳು ಬರೋದಿಲ್ಲ ಸರ್. ಇದು ಕಾಯಿ ಬಂದು ಒಂದು 100-150 ಗ್ರಾಮ್ ಮೇಲ್ಪಟ್ಟು ಬರುತ್ತೆ ಒಂದೊಂದು ಕಾಯಿ. ನಾವಿಲ್ಲಿ ಬಂದಾಗ ಒಂದು ಕಾಯಿಗೆ 5 ರೂಪಾಯಿ ಈ ಥರ ಕೊಡ್ತಾಯಿದ್ದೀವಿ ಸರ್. ನಾವು ಜಾಸ್ತಿ ರೈತರು ಇದನ್ನು ಹೆಚ್ಚಿನದಾಗಿ ಮಾಡೋದು ಬೇಡ ಸರ್, ಒಂದು 5-5 ಗಿಡ ಹಾಕೊಂಡ್ರೆ ಸಾಕು ಸರ್. ಈ ಗ್ರಾಫ್ಟೆಡ್ ಪ್ಲಾಂಟ್ಸ್ ಎಲ್ಲ ಬಂದ್ಬಿಟ್ಟು ನಿಮಗೆ 1-1.5 ವರ್ಷದಲ್ಲೆಲ್ಲ ಈಲ್ಡ್ ಪ್ರಾರಂಭ ಆಗುತ್ತೆ. ಇದು ಗ್ರಾಫ್ಟೆಡ್ ಪ್ಲಾಂಟ್ಗೆ ಆಯಸ್ ಜಾಸ್ತಿ ಇಲ್ದಲೇ ಇರೋದ್ರಿಂದ ಒಂದು 15 ವರ್ಷ ಬಾಳಿಕೆ ಬರ್ಬೋದು ಅಷ್ಟೇ ಸರ್ ಇದು. ಸರ್ ಇದು ಸಿಹಿ ಅಮಟೆ ಅಂತ ಹೇಳ್ಬಿಟ್ಟು, ಆಮೇಲೆ ಹುಳಿ ಅಮಟೆ ಬೇರೆ ಬರುತ್ತೆ, ಇನ್ನೊಂದು ಯಾವ್ಯಾವ ವೆರೈಟಿಗಳೆಲ್ಲ ಇದೆ ಸರ್ ಇದರಲ್ಲಿ. ಇದು ಇಂಗ್ಲೀಷ್ನಲ್ಲಿ ನೇಮ್ ಬಂದು ಆಗ್ ಪ್ಲಮ್ ಅಂತ ಕರೀತಾರೆ ಸರ್ ಇದನ್ನು. ನಾವು ಈ ಹಣ್ಣಾದ್ಮೇಲೆ ಎಲ್ಲ ಕಲರ್ ಬರುತ್ತೆ ಸರ್ ಇದು. ಆ ಕಲರ್ ಬಂದಾಗ ನಾವು ತಿಂದರೆ ಏನು ಜೀರಿಗೆ ಮಾವು ಏನು ತಿಂದಿರ್ತೀವಿ ನಾವು, ಆ ಥರ ಫ್ಲೇವರ್ ಇರುತ್ತೆ. ಆ ಹುಳಿ ಅಮಟೆ ತಿಂದಾಗ ಏನು ಅಂತಂದರೆ ಹುಳಿ ಜಾಸ್ತಿ ಇರುತ್ತೆ ಸರ್, ಅದರಲ್ಲಿ ತುಂಬ ಸ್ವೀಟು ಅಂತ ಅದೇನು ಕಾಣಿಸೋದಿಲ್ಲ ಸರ್ ಇದು. ಆಮೇಲೆ ಇದನ್ನು ಬರೀ ಸಿಹಿಗೋಸ್ಕರ ತಿನ್ನಬೇಕು ಅಂತ ಕೆಲವರು ತಿಳ್ಕೊಂಡಿದ್ದಾರೆ, ಆದರೆ ಉಪ್ಪಿನಕಾಯಿಗೂ ಬಳಸ್ಬೋದು ಸರ್. ಇವಾಗ ನಾವು ಮಾವಿನಕಾಯಿ ಜೊತೆ ಇರ್ಬೋದು, ಜೀರಿಗೆ ಮಾವು ಅಂತೀವಲ್ಲ ಅದ್ರ ಜೊತೆ ಇರ್ಬೋದು, ಆಮೇಲೆ ಅಮಟೆ ಇನ್ನೊಂದು ಬರುತ್ತಲ್ಲ ಸರ್ ಅದಂಥದ್ದು ತೊಂಡೆಕಾಯಿ, ಅವೆಲ್ಲ ಮಿಕ್ಸ್ ಆಗಿ ಮಾಡಿದ್ರೆ ಇದು ಉಪ್ಪಿನಕಾಯಿ ಭಾಳ ಚೆನ್ನಾಗಿರುತ್ತೆ ಸರ್. ನಮ್ಮಲ್ಲಿ ಸುಮಾರು ಜನ ಬಂದು ತಗೊಂಡೋಗ್ತಾ ಇರ್ತಾರೆ ಸರ್ ಇದು. ಆಮೇಲೆ ಗಿಡ ಬಂದು 2-2.5 ವರ್ಷದ ಗಿಡ ಸರ್ ಅಷ್ಟೇ ಇದು. ಅಂದರೆ ಫಸ್ಲು ಯಾವಾಗಲೂ ನಿರಂತರವಾಗಿ ಬಿಡ್ತಾ ಇರುತ್ತೆ ಸರ್ ಇದು. ಮಾಮೂಲಿ ಇದಕ್ಕೆ ಗಿಡಕ್ಕೆ ಹೋಲಿಸ್ಕೊಂಡಾಗ ಅದು ಕಾಯಿ ವರ್ಷಕ್ಕೊಂದ್ಸರಿ ಬಿಡುತ್ತೆ, ಇದು ಪ್ರತಿ ಸಲ ಯಾವಾಗಲೂ ಬರ್ತಲೇ ಇರುತ್ತೆ ಸರ್ ಇದು. ಒಂದೊಂದು ಈ ಉಪ್ಪಿನಕಾಯಿ ಪ್ರಿಯರು ಅಂತ ಏನಿರ್ತಾರೆ ಅವ್ರು ಹಾಕೊಂಡ್ರೆ ಭಾಳ ಒಳ್ಳೇದು ಸರ್ ಇದು. ಕೆ ಜಿಗೆ ಬಂದು ನಾವೊಂದು 80 ರೂಪಾಯಿ ಥರ ಕೊಟ್ಟಿದ್ದೀವಿ ಸರ್ ಇದೆಲ್ಲ. ಅಂದರೆ ದಪ್ಪ ಸೈಜ್ ಬರ್ತವೆ. ಇವಾಗ ನಿಮಗೆ ಕಾಣ್ತಾ ಇರೋದು ಮಿಡಿಗಳು ಸರ್ ಅಷ್ಟೇ, ಚಿಕ್ಕ ಚಿಕ್ಕ ಮಿಡಿಗಳು ಕಾಣ್ತಾ ಇದೆ ಅಷ್ಟೇ. ಮಿನಿಮಮ್ಮು ಅಂತಂದರೆ ನಿಮಗೆ ಒಂದು ಚಿಕ್ಕ ಗಿಡ ಅಂತಂದರೆ 10ರಿಂದ 15 ಕೆ ಜಿವರೆಗೂ ಸಿಗುತ್ತೆ ಸರ್ ಇದು. ತೂಕ ಬಂದು ಒಂದು ಸೀಬೆಕಾಯಿ ಗಾತ್ರದಲ್ಲಿ ಇರುತ್ತೆ ಸರ್, ದಪ್ಪ ಬರ್ತವೆ ಇವೆಲ್ಲ. ಒಂದು 15 ಹಣ್ಣು ಹಾಕಿದ್ರೆ 1 kg ಬರುತ್ತೆ ಸರ್ ಇದು. ಈ ಗಿಡ ಬಂದ್ಬಿಟ್ಟು ಮರ ಅಂಜೂರ ಅಂತ ಹೇಳ್ಬಿಟ್ಟು ನಾನು ಹಾಕಿ ಒಂದು 4.5ರಿಂದ 5 ವರ್ಷ ಆಗಿದೆ. ಇದ್ರ ಪ್ರಯೋಜನ ಏನು ಅಂತಂದರೆ, ಇದು BP sugar ಇರೋಂಥ ವ್ಯಕ್ತಿನೂ ಸಹ ಸಾಮಾನ್ಯವಾಗಿ ಬಳಸ್ಬೋದು. ಇದು ನರ ದೌರ್ಬಲ್ಯಗಳಿಗೆ ಏನೋ ಒಂದು ಔಷಧಿಯಾಗಿ ಸಹ ಬಳಸ್ತಾರೆ ಅಂತ ಹೇಳ್ಬಿಟ್ಟು ನಮ್ಮಲ್ಲಿ ಬೆಂಗಳೂರಿಂದ ಬಂದು ಸುಮಾರು ಜನ ಹಣ್ಣು ತಗೊಂಡು ಹೋಗ್ತಾರೆ. ಇದು ಒಂದು 2-2.5 ವರ್ಷದಲ್ಲಿ ಫಸಲು ಬರುತ್ತೆ. ನೀವು ಜಾಗ ಏನು ಅಂತಂದರೆ 30ರಿಂದ 40 ಅಡಿ ಜಾಗ ಒಂದು ಹಣ್ಣಿನ ಗಿಡ ತಿನ್ಕೊಳ್ಳುತ್ತೆ ಇದು. ಅದರಿಂದ ನೀವು ಹೆಚ್ಚಿಗೆ ಜಾಗ ಇದು ಇರೋ ಅಂಥವ್ರು ನೀವು ನೆರಳಿಗೋಸ್ಕರ ಆದರೂ ಇಲ್ಲ ಶೋಗೋಸ್ಕರ ಆದರೂ ಇದನ್ನು ಹಾಕೊಂಡು ಬಳಸ್ಕೊಬೋದು. ಆಮೇಲೆ ನಮ್ಮ ಆರೋಗ್ಯಕ್ಕೆ ಉತ್ತಮವಾಗಿರೋದ್ರಿಂದ ಕಮರ್ಷಿಯಲ್ ಆಗಿ ಆಗಲ್ಲ ಇದು. ನಾವು ನಮ್ಮ ಇದರಿಂದ ನಾವು ಬೆಳ್ಕೊಂಡ್ರೆ ಸೂಕ್ತ ಅಂತ ನನ್ನ ಅಭಿಪ್ರಾಯ. ಈ ಅಂಜೂರ ಹಣ್ಣಿನಿಂದ ಯಾವ ರೀತಿ ಅಂತಂದರೆ ನೋಡಿ, ಇವಾಗ ನಾವು ಇದನ್ನು ಬೆಟ್ಟಿಟ್ರೆ ಒಳಗಡೆ ಹೋಗ್ಬೇಕಿದು. ಕಾಯಲ್ಲಿದ್ದಾಗ ಏನಾಗುತ್ತೆ ಅಂತಂದರೆ ಅಂಥ ಇದಿರಲ್ಲ. ಈ ಸಿಪ್ಪೆನಾದರೂ ತೆಗೆದು ತಿನ್ಬೋದು ನೀವು, ಇಲ್ಲ ಅಂತಂದರೆ ಈ ಥರ ಓಪನ್ ಮಾಡಿದಾಗ ನಿಮಗೆ ಮ್ಯಾಗಡೆ ಎಲ್ಲ ವೈಟು, ಈ ಥರ ಪಿಂಕ್ ಕಲರ್ ಎಲ್ಲ ಕಾಣಿಸುತ್ತೆ ನಿಮಗೆ. ಇದನ್ನೇನು ಮಾಡ್ತಾರೆ ಅಂತಂದರೆ ಸಿಪ್ಪೆ ತೆಗೆದ್ಬಿಟ್ಟು ನೀವು ಒಂದು ಎರಡಣ್ಣು ತಗೊಂಡು ಮಿಕ್ಸಿ ಮಾಡ್ಕೊಂಡು ಅದರಲ್ಲಿ ಮಿಕ್ಸಿ ಯಾವ ರೀತಿ ಅಂತಂದರೆ ಒಂದು 2 ಸ್ಪೂನಷ್ಟು ಹಾಲು ಹಾಕೋಬೇಕು. ಅದರಲ್ಲಿ ಈ ಥರ ತಿರುಳುಗಳು ಬರುತ್ತೆ. ನೀವು ಡೈರೆಕ್ಟಾಗಿ ತಿಂತಾಯಿದ್ರೆ ಒಂಥರ ಕ್ರಿಸ್ಪಿ ಥರ ಇರುತ್ತೆ. ಏನಂದರೆ ಚಿಪ್ಸ್ ತಿಂತಿರಲ್ಲ ಆ ಥರ ಈ ಕರ್ಮ್ ಕರ್ಮನ್ನ ಸೌಂಡ್ ಬರುತ್ತೆ ಸರ್ ತಿನ್ನೋದ್ರಿಂದ ಇದು. ಆಮೇಲೆ ಹಾಲಿನ ಜೊತೆ ಇದನ್ನು ಮಿಕ್ಸ್ ಮಾಡ್ಕೊಂಡು ಏಲಕ್ಕಿ ಕಾಯಿ ಸ್ವಲ್ಪ ಸಕ್ಕರೆ ಹಾಕೊಂಡು ಕುಡಿದ್ರೆ ನೀವು ಸೋಸ್ಕೊಳ್ಳೋ ಪ್ರಮೇಯ ಇರಲ್ಲ, ಡೈರೆಕ್ಟಾಗಿ ಯೂಸ್ ಮಾಡ್ಬೋದು. ರುಚಿನೂ ಸಹ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ಭಾಳಷ್ಟು ಚೆನ್ನಾಗಿರುತ್ತೆ ಸರ್ ಇದು. ಸರ್ ಇದು ಜಲ್ಪಾಯಿ ಅಂತ ಕರೀತಾರೆ ಅಥವಾ ಸೈಲಾನ್ ಅಲಿವ್ ಅಂತ ಕರೀತಾರೆ. ನಮಗಿದ್ರ ಉಪಯೋಗ ಏನು ಅಂತಂದರೆ ಉಪ್ಪಿನಕಾಯಾಗಿ ಬಳಸ್ತಾರೆ ಸರ್. ಇದನ್ನು ವೆಸ್ಟ್ ಬೆಂಗಾಲಲ್ಲಿ ಹೆಚ್ಚಿನದಾಗಿ ಬಳಸ್ತಾರೆ. ಆಮೇಲೆ ವ್ಯಾವಹಾರಿಕವಾಗಿ ಅಲ್ಲಿ ವೆಸ್ಟ್ ಬೆಂಗಾಲಲ್ಲಿ ಇದನ್ನು ಗಿಡಗಳನ್ನ ಬೆಳೆದು ಆಮೇಲೆ ಇದರಿಂದ ಉತ್ಪನ್ನಗಳನ್ನ ತಯಾರು ಮಾಡಿ ಮಾರಾಟನೂ ಸಹ ಮಾಡ್ತಾಯಿದ್ದಾರೆ. ನಮ್ಮಲ್ಲಿ ಯಾರೂ ಇನ್ನೂ ಇದು ಮಾಡಿಲ್ಲ. ಉಪ್ಪಿನಕಾಯಿಗೆ ಮಾತ್ರ ಚೆನ್ನಾಗಿರುತ್ತೆ. ಏನು ಅಂದರೆ ಈ ಹಣ್ಣು ತಿಂದಾಗ ನಿಮಗೆ ಏನು ಅನುಭವ ಆಗುತ್ತೆ ಅಂದರೆ ಹುಣಸೆ ಹಣ್ಣು ಏನು ತಿಂತೀರ ನೀವು ಅದೇ ರೀತಿ ಅನುಭವ ಆಗುತ್ತೆ. ನಾವು ಏನಾದರೂ ತಿನ್ನಬೇಕು ಅಂದರೆ ಸರ್ ಇದು 4 ಕಡೆ ಕುಯ್ದುಬಿಟ್ಟು ನಾವು ಒಂದು 2 ಅವರ್ 3 ಅವರ್ ಬಿಟ್ಬಿಟ್ಟು ಉಪ್ಪು ಖಾರ ಹಾಕಿ ಬಿಟ್ಬಿಟ್ಟು ಆಮೇಲೆ ತಿಂದರೆ ಇದು ಭಾಳ ಟೇಸ್ಟಿಯಾಗಿ ಕಾಣಿಸುತ್ತೆ ಸರ್ ಇದು. ಅಲ್ಲಿ ಇದನ್ನೇ ಬೀದಿ ಬದಿನಲ್ಲಿ ವ್ಯಾಪಾರ ಮಾಡ್ತಾರೆ ಸರ್ ವೆಸ್ಟ್ ಬೆಂಗಾಲಲ್ಲೆಲ್ಲ. ಒಂದು 4 ಹಣ್ಣು ಹಾಕ್ಬಿಟ್ಟು ಅದನ್ನು ಹಚ್ಬಿಟ್ಟು ಅವ್ರಿಗೆ ಉಪ್ಪು ಖಾರ ಹಾಕೊಂಡು ಕೊಟ್ಟು ಒಂದು 20 ರೂಪಾಯಿ ತಾಳ್ತಾರೆ ಸರ್ ಇದು. ಸರ್ ಇದು ಗಿಡ ಬಂದ್ಬಿಟ್ಟು ಒಂದು 3.5 ವರ್ಷ ಆಗಿದೆ ಸರ್ ಇದು. ನಾನು ಯಾವುದೇ ಗಿಡ ಆಗಲಿ ಒಟ್ಟಿಗೆ ಯಾವುದನ್ನು ಹಾಕಿಲ್ಲ ಸರ್ ನಾನಿಲ್ಲಿ ನಮ್ಮ ತೋಟದಲ್ಲಿ. ಒಂದು 3.5 ವರ್ಷ ಆಗಿದೆ. ಅಂದರೆ ನಮಗೆ ಸ್ಟಾರ್ಟಿಂಗು ಒಂದು 2-2.5 ವರ್ಷದಿಂದ ಇದು ಹಣ್ಣು ಬಿಡ್ಲಿಕ್ಕೆ ಸ್ಟಾರ್ಟ್ ಆಯಿತು ಸರ್ ಇದು. ಹಣ್ಣು ಬಿಡೋಕೆ ಸ್ಟಾರ್ಟ್ ಆಯಿತು ಅಂದರೆ ನಾವು ತಿಂದ್ಬಿಟ್ಟು ಇದೇನು ಹುಳಿನಪ್ಪ ಇಂಥ ಗಿಡ ಹಾಕೊಂಬಿಟ್ಟೆ ಅನ್ಕೊಂಡೆ. ಆಮೇಲೆ ನಾನು ನಮ್ಮ ಮನೆಗೆ ಒಂದು ಸ್ವಲ್ಪ ಉಪ್ಪಿನಕಾಯಿ ಆ ಥರ ಈ ಥರ ಮಾಡ್ಕೊಂಡು ಕೊಟ್ಟಾಗ ಒಂಥರ ಟೇಸ್ಟೆಲ್ಲ ಚೆನ್ನಾಗಿ ಸಿಕ್ಕಿದ್ರಿಂದ ಈ ಗಿಡ ಏನು ಮಾಡಿಲ್ಲ ಸರ್ ಇದನ್ನು. ಆಮೇಲೆ ಈ ಗಿಡ ಏರ್ಲೇರೆಲ್ಲ ಮಾಡಿದೆ ಸರ್, ಸ್ವಲ್ಪ ಗಿಡಗಳು ಸೇಲ್ ಆಯ್ತು ಇದೆಲ್ಲ. ಕೆಲವೊಬ್ಬರು ತಿಂದ್ಬಿಟ್ಟು ಹುಳಿ ಅಂಶ ಇರೋದನ್ನ ಕೆಲವ್ರು ತಾಂತಾರೆ, ಕೆಲವ್ರು ತಾಳಲ್ಲ ಸರ್. ಒಬ್ಬೊಬ್ಬರು ತಾಣೋದ್ರು ಈ ಗಿಡಗಳೆಲ್ಲ. ಸರ್ ಇದೊಂದು ಮಲೇಷ್ಯಾ ಮೂಲದ ಹಣ್ಣಿದು. ಈ ಹಣ್ಣು ಬಂದು ಏನಂತ ಕರೀತಾರೆ ಅಂದರೆ ಸ್ವೀಟ್ ಸ್ಯಾಂಟಲ್ ಅಂತ ಕರೀತಾರೆ ಸರ್. ಹೋದ ಸಲ ಎಲ್ಲ ಫ್ರೂಟಿಂಗ್ ಆಗಿತ್ತು. ಇದು ಹಣ್ಣು ಕುಯ್ದಾಗ ಒಂಥರ ಏನು ಅಂತಂದರೆ ನಕ್ಷತ್ರ ಆಕಾರದಲ್ಲಿ ಮುಂದೆ ಬರುತ್ತೆ ಸರ್, ಈ ಥರ ಚೂಪಿಗೆ ಬಂದಿರುತ್ತೆ. ಆಮೇಲೆ ಹಣ್ಣು ತಿನ್ನಲಿಕ್ಕೆ ಸಹ ಒಂಥರ ಬೆಣ್ಣೆ ಬೆಣ್ಣೆ ಥರ ಇರುತ್ತೆ ಸರ್ ಇದು. ಇದನ್ನು ಜ್ಯೂಸಲ್ಲೂ ಆಮೇಲೆ ಇದರಲ್ಲೆಲ್ಲ ಮಾಡ್ಕೊಂಡು ಕುಡಿಬೋದು. ಕೆಲವೊಬ್ಬರು ಹೇಳ್ತಾರೆ ಇದನ್ನು ಕುಡಿದ್ರೆ ಒಂಥರ ನಶೆ ಬರುತ್ತೆ ಅದು ಇದು ಅಂತೇಳಿ. ಆ ಥರ ಹಣ್ಣಲ್ಲ ಸರ್ ಇದು. ನಾವು ಮಾಡ್ಕೊಂಡು ಕುಡ್ದಿದ್ದೀವಿ, ಎಲ್ಲ ಥರ ಇದು ಮಾಡಿದ್ದೀವಿ. ಇದರಲ್ಲಿ ಇನ್ನೊಂದು ಥರ ಹಣ್ಣಿದೆ ಸರ್, ಮರುಲ ಅಂತ ಹೇಳ್ಬಿಟ್ಟು. ಆ ಹಣ್ಣು ಸ್ವಲ್ಪ ನಶೆ ಬರುತ್ತೆ ಅಂತೇಳಿ ಕೆಲವ್ರು ಹೇಳ್ತಾರೆ ಸರ್, ಕೇಳಿದ್ದೀನಿ ಅದನ್ನು. ಈ ಹಣ್ಣು ಆ ಥರ ಏನಿಲ್ಲ ಸರ್, ಸಮಸ್ಯೆ ಇಲ್ಲ ಇದು. ಸರ್ ಇದು ಪನ್ನೇರಳೆ ಅಂತ ಹೇಳ್ಬಿಟ್ಟು ಇಂಗ್ಲೀಷಲ್ಲಿ ರೋಸ್ ಆಪಲ್ ಅಂತ ಕರೀತಾರೆ. ಕೆಲವೊಬ್ಬರು ವಾಟರ್ ಆಪಲ್ ಅಂತಲೂ ಸಹ ಕರೀತಾರೆ. ಆದರೆ ಒರಿಜಿನಲಾಗಿ ನೇಮ್ ಬಂದು ರೋಸ್ ಆಪಲ್ ಅಂತಲ್ಲ ಸರ್ ಇದು. ಇದ್ರ ವಿಶೇಷತೆ ಏನು ಅಂತಂದರೆ ನೀವು ಇಲ್ಲಿಗ ಹಣ್ಣು ನೋಡ್ಬೋದು. ಇದು ಈ ಹಣ್ಣು ಬಂದು ನಾವು ಕವರ್ ಕಟ್ಟಿದ್ರೆ ದಪ್ಪ ಬರ್ತವೆ ಸರ್. ಆಮೇಲೆ ಊಜಿ ಕಾಟ ಜಾಸ್ತಿ ಇರುತ್ತೆ ಈ ಗಿಡದಲ್ಲಿ. ಅದಕ್ಕೆ ಏನು ಮಾಡಬೇಕು ಅಂದರೆ ಕವರ್ ಕಟ್ಟಿದ್ರೆ ಯಾವ ಊಜಿ ಅದು ಇದು ಏನನ್ನೂ ಸಮಸ್ಯೆ ಇರಲ್ಲ. ಈ ಹಣ್ಣು ತಿಂತಾಯಿದ್ರೆ ಸರ್ ನಿಮಗೆ ಫ್ಲವರ್ ಬಂದು ನಿಮಗೆ ಒಂಥರ ರೋಸ್ ಏನು ತಿಂತೀರಾ ಆ ಥರ ಫ್ಲವರ್ ಸಿಗುತ್ತೆ ನಿಮಗೆ. ಆಮೇಲೆ ಕಮರ್ಷಿಯಲಾಗಿ ಮಾಡೋರು ಸರ್ ಇದು ನೀರನ್ನು ಹೆಚ್ಚಾಗಿ ಕೇಳೋದಿಲ್ಲ. ಇದು ಕಮರ್ಷಿಯಲಾಗಿ ಮಾಡೋರು ಇದನ್ನು ಮಾಡ್ಕೋಬೋದು. ಏನು ಅಂತಂದರೆ ಅಂತರ ಬಂದು 20 ಅಡಿ 20 ಅಡಿ ಗ್ರಾಫ್ಟೆಡ್ ಗಿಡಗಳಿಗೆ ಕೊಡಬೇಕಾಗುತ್ತೆ. ಬೀಜದ ಗಿಡಗಳಾದರೆ ಒಂದು 15 15 ಅಡಿ ಕೊಟ್ಟರೆ ಸಮಸ್ಯೆ ಏನಿಲ್ಲ ಸರ್. ಇದು ಒಂದು 3 ವರ್ಷದಲ್ಲಿ ಗ್ರಾಫ್ಟೆಡ್ ಗಿಡ ಬರುತ್ತೆ. ಕಸೆ ಬೀಜದ ಗಿಡಗಳಾದರೆ ಒಂದು 4 ವರ್ಷ, ಒಂದೊಂದು ವರ್ಷ ಅಂತರ ಇರುತ್ತೆ. ಯಾವತ್ತಿದ್ರೂ ಇದು ಬೀಜದ ಗಿಡಗಳು ಹಾಕೋದು ಉತ್ತಮ ಸರ್ ಇದು.
ಯಾಕೆಂದರೆ ಆಯಸ್ಸು ಜಾಸ್ತಿ ಇರುತ್ತೆ. ಬೀಜದ ಗಿಡಗಳು ಏನು ಅಂತಂದರೆ ಒಂದು 15ರಿಂದ 20 ವರ್ಷದ ಒಳಗಡೆ ಎಲ್ಲ ಹೊರಟೋಗ್ಬಿಡುತ್ತೆ. ಅದು ಅಂದರೆ ಒಂದು 35ರಿಂದ 40 ವರ್ಷದವರೆಗೂ ಆಯಸ್ಸಿರುತ್ತೆ. ಅದರಿಂದ ಇದು ಕಮರ್ಷಿಯಲ್ ಆಗಿಯೂ ಸಹ ಬೆಳಿಬೋದು. ಏನು ಅಂದರೆ ಕವರ್ ಕಟ್ಟಬೇಕು ಸರ್ ಮೇಯ್ನಾಗಿ, ಊಜಿದೊಂದು ತೊಂದರೆ ಇರುತ್ತೆ. ಇದು ಮಾರ್ಕೆಟಲ್ಲಿ ನಮ್ಮಲ್ಲಿ ಇಲ್ಲಿ ಬಂದು ತಗೊಂಡು ಹೋಗ್ತಾರಲ್ಲ ಸರ್, ಒಂದು 200 ರೂಪಾಯಿ ಹಂಗೆ ನಾವು ಕೆಜಿ ಕೊಡ್ತಾಯಿದ್ದೀವಿ. ನಮಗೆ ಇವಾಗ ಒಂದು ಸೀಸನ್ನು ಏನಿಲ್ಲ ಸರ್, ಇದು ಸೀಸನ್ ಇಲ್ಲದ ಟೈಮಲ್ಲೂ ಬಂದಿದೆ. ಒಂದು 10 ಕೆಜಿ 12 ಕೆಜಿ ಈ ಥರ ಸಿಗ್ತಾಯಿದೆ. ಸೀಸನಲ್ಲಿ ಬಂದಾಗ 20-25 ಕೆಜಿ ಒಂದು ಗಿಡದಿಂದ ಸಿಗುತ್ತೆ. ನನ್ನ 2 ಗಿಡ ಇದ್ದಾವೆ, ಒಂದು 35ರಿಂದ 40 ಕೆಜಿ ಹತ್ತತ್ರ ಸಿಗುತ್ತೆ ಸರ್ ನನಗೆ. ಸರ್, ಇದೊಂದು ವಾಟರ್ ಆಪಲ್ ಜಾತಿಗೆ ಸೇರಿದ ಪ್ರಭೇದದ ಸಸ್ಯ ಇದು. ಇದರಲ್ಲಿ ವೆರೈಟೀಸ್ ಇದೆ ಸರ್. ಮಲಯನ್ ಆಪಲಲ್ಲಿ ಇದೊಂದು ಪಿಂಕ್ ವೆರೈಟಿ. ಪಿಂಕು ಅಂದರೆ ಪಿಂಕು ವೈಟ್ ಬರುತ್ತೆ. ಇದೇನು ಅಂತಂದರೆ ವಾಟರ್ ಆಪಲ್ ಥರನೇ ಇರುತ್ತೆ, ಬೀಜ ಬಂದು ದಪ್ಪ ಇರುತ್ತೆ. ಅಂದರೆ ಇದಕ್ಕೂ ಸೇಮ್ ಸರ್, ಪನ್ನೇರಳೆಗೆ ನಾವೇನು ಕವರ್ ಕಟ್ತೀವಿ ಅದೇ ಥರ ಕವರ್ ಕಟ್ಟಿದ್ರೆ ಕೀಪಿಂಗ್ ಕ್ವಾಲಿಟಿ ಇರುತ್ತೆ. ಒಂದು ಎರಡು ದಿನ ಇರುತ್ತೆ ಅಷ್ಟೇ ಸರ್. ಹೆಚ್ಚಾಗಿ ಇದನ್ನು ಮಾರಾಟ ಮಾಡೋಕ್ಕೂ ಆಗಲ್ಲ. ಏನಂದರೆ ನಾವು ಅವರು ಇವ್ರು ಬರ್ತಿರ್ತಾರೆ, ಅವರಿಗೆಲ್ಲ ಕೊಡ್ತಾ ಇರ್ತೀವಿ. ಅವ್ರು ಇಲ್ಲೇ ಬಂದು ತಗೊಂಡೋಗೋದ್ರಿಂದ ನಮಗೆ ಸಮಸ್ಯೆ ಇಲ್ಲ ಸರ್ ಹೆಚ್ಚಿನದಾಗಿ. ಸರ್, ಇದೊಂದು ಮಟೋವಾ ಅಂತ ಹೇಳ್ಬಿಟ್ಟು ಫ್ರೂಟ್ ಗಿಡ. ರಾಂಬೂಟಾನು ಲೀಚಿ ಲಾಂಗನ್ ಅಂತ ಬರ್ತಾವಲ್ಲ ಸರ್, ಆ ಪ್ರಭೇದಕ್ಕೆ ಸೇರಿದಂಥ ಒಂದು ಸಸ್ಯ. ಅಂದರೆ ಇದರಲ್ಲಿ ಪರ್ಪಲ್ ಬರುತ್ತೆ, ಆಮೇಲೆ ರೆಡ್ ಬರುತ್ತೆ, ಗ್ರೀನ್ ಬರುತ್ತೆ, 3 ವೆರೈಟಿ ಏನೋ ಇರುತ್ತೆ ಸರ್ ಇದರಲ್ಲಿ. ಇದು ಬಂದು ಕಮರ್ಷಿಯಲ್ ಆಗಿ ಬೆಳೆಯೋರಿಗೆ ಬಹಳ ಸೂಕ್ತ ಸರ್. ಬಯಲು ಸೀಮೆ ಏನಿದೆ ನಮ್ಮ ಚಿತ್ರದುರ್ಗ ಬೆಲ್ಟ್ ಇರ್ಬೋದು, ವಿಜಯಪುರದಿಂದ ಇರ್ಬೋದು, ಹುಬ್ಳಿ, ಚಿತ್ರದುರ್ಗ, ಇದು ಬೇರೆ ಕಡೆ ಎಲ್ಲ ನಮ್ಮ ಮಳೆಗಾಲ ಕಮ್ಮಿ ಇರೋಂಥ ಜಾಗದಲ್ಲೂ ಸಹ ಇದು ಹಣ್ಣು ಚೆನ್ನಾಗಿ ಬರುತ್ತೆ ಸರ್ ಇದು. ಯಾಕೆ ಅಂತಂದರೆ ನಾವೊಬ್ಬರು ನಮ್ಮ ಗುರುಗಳು ತಿರುಮಲೇಶ್ ಭಟ್ರು ಅಂತ ಇದ್ದಾರೆ ಸುಳ್ಯದಲ್ಲಿ, ಅವರಲ್ಲಿ ಹೋದಾಗ ಹಣ್ಣೆಲ್ಲ ತಿಂದ್ವಿ. ಅವ್ರ ಸಜೆಷನ್ ಮೇಲೆ ನಾನೊಂದು 10 ಗಿಡ ಮಾಡ್ತಾಯಿದ್ದೀನಿ ಸರ್ ಇವಾಗ. ಆ ಹಣ್ಣು ತಿಂದಾದ್ಮೇಲೆ ಇನ್ನೂ ಯಾಕೆ ಬೇರೆ ರೈತರಿಗೆಲ್ಲ ಹೇಳಿ ಇದು ಮಾಡಬಾರ್ದು ಅಂತ ಹೇಳಿ ನಾನು ಸುಮಾರು ಜನಕ್ಕೆ ಬಂದವರಿಗೆಲ್ಲ ಅವ್ರ ಅಡ್ರೆಸ್ ಕೊಟ್ಟು ಅವರಲ್ಲಿ ಗಿಡ ತರಿಸಿ ನಾನೇ ಕೊಡ್ತಾಯಿದ್ದೀನಿ ಸರ್. ಹಣ್ಣನ್ನು ಕೀಪಿಂಗ್ ಕ್ವಾಲಿಟಿನೂ ಸಹ ಚೆನ್ನಾಗಿರುತ್ತೆ ಸರ್ ಇದು. ಹಣ್ಣು ಸಖತ್ತು ಟೇಸ್ಟು. ಬೆಂಗಳೂರಲ್ಲೆಲ್ಲ ಇನ್ನೂ ಸಿಕ್ಕಿಲ್ಲ ಅನಿಸುತ್ತೆ. ಇದರಲ್ಲಿ ದಕ್ಷಿಣ ಕನ್ನಡದಲ್ಲಿ ಇವಾಗ ಆಲೇ ಇದನ್ನೆಲ್ಲ ಸೇಲ್ ಮಾಡ್ತಾಯಿದ್ದಾರೆ ಸರ್ ಅವರು. ಗಿಡಗಳು ಹಾಕೊಳ್ಳೋದಾದರೆ ಇದು ಜಂಬು ಮಟವ ಅಂತ ಬರುತ್ತೆ, ಗ್ರೀನ್ ಮಟವ ಅಂತ ಬರುತ್ತೆ. ಆ ವೆರೈಟಿಗಳ್ನ ಹಾಕೊಂಡ್ರೆ ಸೂಕ್ತ ಸರ್ ಇದು. ಎಂಥ ಬಿಸಿಲಿದ್ರೂ ಸಹ ಬಂದೇ ಬರುತ್ತೆ ಸರ್ ಇದು. ಸರ್, ಇದು ಸಿಲ್ವರ್ ಬೆರಿ ಅಂತ ಹೇಳ್ಬಿಟ್ಟು ನೀವು ಇಲ್ಲಿ ಹಣ್ಣು ನೋಡ್ಬೋದು. ಇದು ಹಣ್ಣು ಬಂದು ಸಿಲ್ವರ್ ಇಲ್ವಲ್ಲಪ್ಪ ಅಂತ ಕೇಳ್ತಾರೆ, ಆದರೆ ಎಲೆಗಳು ನೋಡಿದಾಗ ನಿಮಗೆ ಸಿಲ್ವರ್ ಆಕಾರದಲ್ಲಿ ಕಾಣಿಸುತ್ತೆ. ಇದೆಲ್ಲ ಹೂವುಗಳು ಸರ್ ಇದು. ಹಣ್ಣು ಬಂದು ಸರ್ ಇದು ಈ ಥರ ಕಾಣಿಸುತ್ತೆ. ಇದು ಪೂರ್ತಿ ತಿನ್ನಲಿಕ್ಕೆ ಸ್ವಲ್ಪ ಹುಳಿ ಇರುತ್ತೆ, ಜ್ಯೂಸ್ಗೆ ಭಾಳ ಚೆನ್ನಾಗಿರುತ್ತೆ ಸರ್. ಆಮೇಲೆ ಮಕ್ಕಳುಗಳಿಗೆ ಭಾಳಷ್ಟು ಇಷ್ಟಪಡ್ತಾರೆ. ನಾವು ಇದನ್ನು ಹಣ್ಣನ್ನ ಹೆಚ್ಚಿಂದಾಗಿ ಬಳಸಲ್ಲ ಸರ್, ಯಾರಾದರೂ ಬಂದರೆ ಕೊಡ್ತಾ ಇರ್ತೀವಿ. ಆಮೇಲೆ ಪಕ್ಷಿಗಳಿಗೆ ಮೇಯ್ನಾಗಿ ಇದು ಬಿಟ್ಬಿಟ್ಟಿದ್ದೀನಿ ಸರ್ ಇದು. ಪಾಪ ಅವು ಏನು ಅವು ನೋಡಬೇಕಲ್ಲ ಸರ್ ಅವನು, ಅದರಿಂದ ಅವಕ್ಕೂ ಬಿಟ್ಟು ಆಮೇಲೆ ಬಂದವ್ರಿಗೆಲ್ಲ ಕೊಟ್ಟು ಇದು ಮಾಡ್ತಾ ಇರ್ತೀನಿ ಸರ್ ಇದು. ಇದೇನು ಕಮರ್ಷಿಯಲ್ ಬೆಳೆ ಅಂತ ಅಲ್ಲ, ಏನೋ ನಮ್ಮ ಖುಷಿಗೋಸ್ಕರ ಹಾಕಬೇಕು ಸರ್ ಅಷ್ಟೇ. ಸರ್, ಇದು ಮಾರ್ಕೆಟ್ ಲೆಮನ್ ಅಂತ ಹೇಳ್ಬಿಟ್ಟು, ಇದೇನಂದರೆ ವರ್ಷ ಪೂರ್ತಿ ಕಾಯಿ ಬರ್ತಾ ಇರುತ್ತೆ ನಿಂಬೆನಲ್ಲಿ. ಇವಾಗ ಕಾಗಜಿ ನಿಂಬೆ ಕೇಳಿರ್ತೀರ, ಬಾಲಾಜಿ ಎಲ್ಲ ಕೇಳಿರ್ತೀರ, ಅದೇ ರೀತಿ ಇದು ಆಲ್ ಸೀಸನ್ ಲೆಮನ್ ಅಂತ ಸರ್ ಇದು. ಇದ್ರ ವಿಶೇಷತೆ ಏನು ಅಂತಂದರೆ, ಒಂದು ಕಡೆ ಹೂವು ಆಗ್ತಾ ಇರುತ್ತೆ, ಇನ್ನೊಂದು ಕಡೆ ಪೀಚ್ ಆಗ್ತಾ ಇರುತ್ತೆ, ಇನ್ನೊಂದು ಕಡೆ ಕಾಯಿ ಸಿಗ್ತಾ ಇರುತ್ತೆ ಸರ್. ವರ್ಷದಲ್ಲಿ 2 ತಿಂಗಳು ಮಾತ್ರ ಕಾಯಿ ಇರಲ್ಲ ಸರ್ ಇದರಲ್ಲಿ. ಪ್ರತಿ ವರ್ಷದ ಇಯರ್ ಎಂಡ್ವರೆಗೂ ಕಾಯಿ ಬರ್ತಲೇ ಇರುತ್ತೆ ಸರ್. ನಾವೊಂದು 2 ರೂಪಾಯಿ ಹಂಗೆ ಇಲ್ಲೇ ಕೊಡ್ತಾ ಇದ್ದೀವಿ ಸರ್ ಇದು. ನೋಡಿರಿ, ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಕಾಯಿ ಬರ್ತಾ ಇದೆ, ಇಲ್ಲಿ ಕಾಯಾಗಿದೆ.
ಇಲ್ಲಿ ಪೀಚ್ಗಳು ಆಗ್ತಾಯಿದೆ ಸರ್ ಇಲ್ಲಿ, ಮತ್ತು ಇಲ್ಲೆಲ್ಲ ಹೂವು ಆಗ್ತಾಯಿದೆ ಸರ್ ಎಲ್ಲ. ಸರ್ ಇದು ಮಲಯನ್ ಆಪಲ್ ಅಂತ ಹೇಳ್ಬಿಟ್ಟು ಇದು ಹುಳಿ ಸಿಹಿ ಮಿಶ್ರಿತವಾದ ಹಣ್ಣು ಸರ್. ಇದು ವಾಟರ್ ಆಪಲ್ ಜಾತಿಗೆ ಸೇರಿದಂಥ ಸಸ್ಯನೇ ಸರ್ ಇದು. ಇದು ಹಣ್ಣುಗಳು ನೋಡು, ಆ ಹಣ್ಣುಗಳಿಗಿಂತ ಮುಂಚೆ ಸರ್ ಇದನ್ನು ಹೂವುಗಳೇ ಆಕರ್ಷಣೀಯವಾಗಿರ್ತವೆ ಹಣ್ಣಲ್ಲಿ. ಆಮೇಲೆ ಸರ್ ಗೊಂಚು ಗೊಂಚಲು ಸಿಕ್ಕಾಪಟ್ಟೆ ಬಿಟ್ಬಿಡುತ್ತೆ ಸರ್ ಇದೆಲ್ಲ. ಇಲ್ಲಿ ನೋಡ್ತಾ ಇರ್ಬೋದು ನೀವೆಲ್ಲ, ಇಲ್ಲಿ ಪೂರ್ತಿ ಪೂರ್ತಿ ಗೊಂಚು ಗೊಂಚಲು ಬಿಡುತ್ತೆ ಸರ್ ಇದು. ಆಮೇಲೆ ಸೀಡ್ ಗಿಡನೇ ಹಾಕೊಂಡ್ರೆ ಭಾಳ ಉತ್ತಮ ಸರ್. ಇದೊಂದು 3-3.5 ವರ್ಷದಲ್ಲಿ ಬರುತ್ತೆ. ಅಂದರೆ ಮನೆಗೆ ಹಾಕ್ಕೊಂಡು ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಅಷ್ಟೇ ಸರ್. ಇದು ಕಮರ್ಷಿಯಲ್ ಆಗಿ ಮಾಡೋಕ್ಕಾಗಲ್ಲ ಇದು ಬೆಳೆನ ಸರ್. ಈ ಸೀಬೆನಲ್ಲಿ ಬಂದು ಬ್ಲ್ಯಾಕ್ ಬೀಟ್ರೋಟ್ ಗೋವಾ ಅಂತ ಹೇಳ್ಬಿಟ್ಟು ನಿಮ್ಮಲ್ಲಿ ಕಾಣಿಸ್ತಾ ಇರ್ಬೋದಲ್ಲಿ. ಇದು ಕಾಯಿಗಳು ಬಂದು ಒಳಗಡೆ ಏನು ಅಂತಂದರೆ ಪಿಂಕ್ ಕಲರಲ್ಲಿರ್ತವೆ. ಅದು ತಿಂತಾ ಇದ್ದರೆ ಸರ್ ಫುಲ್ ಒಂಥರ ಸ್ವೀಟು ಜಾಸ್ತಿ ಇರುತ್ತೆ. ಆಮೇಲೆ ಸೈಜು ದಪ್ಪ ಬರುತ್ತೆ ಸರ್. ಇವಾಗ ನಿಮಗೆ ಕಲರ್ ಪೂರ್ತಿ ಬ್ಲ್ಯಾಕಲ್ಲೇ ಕಾಣಿಸ್ತಿದೆ, ಒಳಗಡೆ ಬಂದು ಮಾತ್ರ ಬೀಟ್ರೋಟ್ ಕಲರ್ ಇರುತ್ತೆ. ಆಮೇಲೆ ಇದು ಬಂದು ತೈವಾನ್ ವೈಟ್ ಅಂತ ಸರ್. ಇದು ವರ್ಷ ಪೂರ್ತಿ ಅಂತಂದರೆ ಒಂದು ನಮಗೆ ಏನು ಅಂದರೆ ಕಸಿಗಳು ಮಾಡ್ಕೊಳ್ತಾ ಇರ್ತೀವಿ. ಪ್ರೂನಿಂಗ್ ಮಾಡೋದ್ರ ಬದಲು ಕಸಿ ಮಾಡೋದ್ರಿಂದ ಗಿಡಗಳು ಹೊಸ ಚಿಗುರು ಬರ್ತಾ ಇರುತ್ತೆ, ಹೊಸ ಹೂವುಗಳು ಎಲ್ಲ ಸ್ಟಾರ್ಟ್ ಆಗ್ತಾ ಇರುತ್ತೆ ಸರ್. ಇದು ಈ ತೈವಾನ್ ವೈಟ್ ಮಾಡೋದು ಸೂಕ್ತ ಸರ್. ನಮ್ಮಲ್ಲಿ ಆ ಥರ ಏನು ಊಜಿ ಕಾಟ ಏನೂ ಇಲ್ಲ. ನಾವೇನಂದರೆ ಕವರೆಲ್ಲ ಕಟ್ತಾ ಇರ್ತೀವಿ, ಅದರಿಂದ ಅಷ್ಟಾಗಿ ನಮಗೆ ಊಜಿ ಕಾಟ ಸಮಸ್ಯೆ ಇಲ್ಲ ಸರ್. ಇದೊಂದು ಹಣ್ಣು ಬಂದು ಸರ್ ನಮಗೆ ಒಂದು 1/4 kg 300-400 ಗ್ರಾಮ್ವರೆಗೂ ಒಂದೊಂದು ಟೈಮ್ ಬರುತ್ತೆ ಸರ್ ಒಂದೊಂದು ಕಾಯಿಗಳು. ನೀವು ಮಲ್ಟಿ ಇದರಲ್ಲಿ ಮಾಡ್ಕೊಂಡ್ರೆ ಭಾಳ ಸೂಕ್ತ ಸರ್ ಇದು. ಒಂದೇ ವೆರೈಟಿ ಹಾಕೋಕ್ಕಿಂತ ಪಿಂಕಲ್ಲಿ ಏನಾಗುತ್ತೆ ಅಂತಂದರೆ ಜಾಸ್ತಿ ಊಜಿ ನೊಣದ ಕಾಟ ಆಗುತ್ತೆ. ಇದು ವೈಟಲ್ಲಿ ಅಷ್ಟಾಗಿ ಆಕರ್ಷಣೀಯ ಆಗಲ್ಲ ಅದು ಸರ್ ಅದು. ಆಮೇಲೆ ಎಲ್ಲೋ ಟ್ರಾಪ್ಗಳನ್ನ ನೀವು ಹೆಚ್ಚಿನದಾಗಿ ಅಳವಡಿಸ್ಕೊಂಡ್ರೆ ಊಜಿ ಟ್ರಾಪ್ ಸಮಸ್ಯೆನ ಇದನ್ನು ಮಾಡ್ಬೋದು ಸರ್ ನೀವು. ನಾನು ಈ ಗಿಡದಲ್ಲಿ ಏನು ಮಾಡಿದ್ದೀನಿ ಅಂತಂದರೆ ತೈವಾನ್ ವೈಟ್ ಮಾತ್ರ ಗಿಡ ಇತ್ತಿದ್ದು, ನನಗೆ ಕಡ್ಡಿ ಸಿಕ್ಕಿದ್ರಿಂದ ಅದನ್ನು ಪಕ್ಕದಲ್ಲೇ ಕಸಿ ಮಾಡೋದ್ರಿಂದ ಎರಡು ಗಿಡಗಳು ಒಂದೇ ಇದರಲ್ಲಿದೆ. ನೀವು ಸಹ ಈ ಥರ ಮಾಡ್ಕೋಬೋದು, ಮಲ್ಟಿ ಗ್ರಾಫ್ಟಿಂಗ್ ಮಾಡ್ಕೊಬಿಟ್ಟು ಈ ಗಿಡನ ಅಭಿವೃದ್ಧಿ ಪಡಿಸ್ಕೋಬೋದು ಸರ್. ಇದು ಆಲ್ ಸ್ಪೈಸಸ್ ಅಂತ ಹೇಳ್ಬಿಟ್ಟು ಸಾಂಬಾರ ಪದಾರ್ಥಗಳಿಗೆ ಬಳಸುವಂಥ ಗಿಡ, ಅಂದರೆ ಸರ್ವ ಸಾಂಬಾರು ಗಿಡ ಅಂತ ಕರೀತಾರೆ ಕನ್ನಡದಲ್ಲಿ. ಇದ್ರ ವಿಶೇಷತೆ ಏನು ಅಂತಂದರೆ ನಾವು ರೈಸ್ ಬಾತು, ಟೊಮೊಟೊ ಬಾತು, ಇದು ಪಲಾವು ಈ ಥರ ಎಲ್ಲ ಮಾಡಿದಾಗ ಇದನ್ನು ಒಂದೊಂದು ಎಲೆಗಳ್ನ ಹಾಕೊಂಡ್ರೆ ಭಾಳ ಚೆನ್ನಾಗಿರುತ್ತೆ. ಆಮೇಲೆ ಕೊರೋನಾ ಟೈಮಲ್ಲಿ ಸರ್ ಈ ಎಲೆಗಳ್ನ ಉಪಯೋಗಿಸೋದ್ರಿಂದ ಅದು ಮೆಡಿಸನ್ನೇ ಬೇಡ ಸರ್. ಅಷ್ಟು ಒಂಥರ ಕಹಿ ಅಂಶ ಇರೋದ್ರಿಂದ ಈ ಟೀ ಕುಡಿದಿದ್ದರೂ ಟೀ ಕುಡಿಯೋವಂಥ ಅಭ್ಯಾಸ ಆಗ್ಬಿಡುತ್ತೆ. ಆಮೇಲೆ ನಾನ್ ವೆಜ್ ಪ್ರಿಯರಿಗೆ ಭಾಳ ಇಷ್ಟ ಸರ್ ಇದು. ಬಿರಿಯಾನಿಲೆಲ್ಲ ಹಾಕೊಂಡು ಇಲ್ಲಿ ಕಿತ್ಕೊಂಡು ಹೋಗ್ತಾ ಇರ್ತಾರೆ ಸರ್ ಬಂದವರೆಲ್ಲ. ನಾನು ಕೊಡ್ತೀನಿ ಇದನ್ನು ತಗೊಂಡೋಗಿ ಅವ್ರು ಮಾಡಿ ಅಣ್ಣ ಟೇಸ್ಟ್ ಚೆನ್ನಾಗಿತ್ತು ಅಂತ ಎಲ್ಲ ಹೇಳ್ತಾ ಇರ್ತಾರೆ. ಇದು ನಾವು ಮನೇಲಿ ಒಬ್ಬೊಬ್ರು ಹಾಕೊಂಡ್ರೆ ಭಾಳ ಉತ್ತಮ ಸರ್ ಇದು. ಸರ್ ನೆಲ್ಲಿನಲ್ಲೇ ನೀವೆಲ್ಲ ನೋಡಿರ್ತೀರ ಇದೆಲ್ಲ. ಇದು ಆದರೆ ಕಿರುನೆಲ್ಲಿ ಅಂತೇಳಿ ಕೆಲವೊಂದು ಭಾಗದಲ್ಲಿ ಇದು ಹುಳಿ ಬರುತ್ತೆ ಸರ್, ನಾನು ನೋಡಿರೋ ಪ್ರಕಾರ. ಆದರೆ ಅಷ್ಟೊಂದು ನಮ್ಮಲ್ಲಿ ಹುಳಿ ಇಲ್ಲ, ಸ್ವಲ್ಪ ಸಿಹಿ ಇದೆ. ಹೆಚ್ಚಿನದಾಗಿ ಇದು ಉಪ್ಪಿನಕಾಯಿ ಉಪ್ಪಿನಕಾಯಿ ಹಾಕೋರು ಅದು ಅವರು ಇವರು ಎಲ್ಲ ತಗೊಂಡೋಗ್ತಾರೆ. ಆಮೇಲೆ ಮಕ್ಳುಗಳು ಸ್ಕೂಲ್ ಮಕ್ಕಳೆಲ್ಲ ಹೋಗ್ತಾ ಇರ್ತಾರೆ ಸರ್ ಇಲ್ಲಿ, ಅವ್ರಿಗೆಲ್ಲ ತಿನ್ಕೊಂಡು ಹೋಗ್ತಾ ಇರ್ತಾರೆ ಸರ್ ಇಲ್ಲಿ. ಸರ್ ವಾಟರ್ ಆಪಲಲ್ಲಿ ನನ್ನ ಹತ್ರ ಮೇನಾಗಿ ಬಂದು ಒಂದು 13 ವೆರೈಟಿ ಇದೆ. ಅದರಲ್ಲಿ ಇದು ಪಿಂಕ್ ಕಲರ್ ಸರ್. ಇದು ಕಾಯಿಗಳು ಇನ್ನೂ ಮಿಡಿ ಆಗ್ತಾ ಇದ್ದಾವೆ ಇವಾಗ.
ಆಮೇಲೆ ದಲೇರಿ ಅಂತ ಬರುತ್ತೆ, ಹನಿ ಅಂತ ಬರುತ್ತೆ. ಹನಿನ ಉಮರ್ ಚಾಂಬ ಅಂತಲೂ ಕರೀತಾರೆ, ಆಮೇಲೆ ಬಾಲಿ ಚಾಂಬ ಅಂತಲೂ ಕರೀತಾರೆ. ಅದರಲ್ಲಿ ಹನಿ ಎಲ್ಲ ಇವಾಗ ಇನ್ನೂ ಹಾಕಿದ್ದೀನಿ ಸರ್, ಅದು ಇನ್ನೂ ಫಸಲು ಬಂದಿಲ್ಲ. ಈ ಪಿಂಕ್ ವಾಟರ್ ಆಪಲ್ ಸರ್, ಇದು ದಪ್ಪ ಬಂದಾಗ ಸ್ವಲ್ಪ ಸ್ವೀಟ್ ಬರುತ್ತೆ, ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ ಸರ್. ಸರ್ ಇದು ರೆಡ್ ವಾಟರ್ ಆಪಲ್ಲು ಉದ್ದ ಬರುತ್ತೆ, ಇದು ಲಾಂಗ್ ರೆಡ್ ಅಂತಲೇ ಕರೀತಾರೆ. ಅದೇ ರೀತಿ ಇದನ್ನು ರೆಡ್ಡಲ್ಲಿ ಒಂದು ಸ್ವಲ್ಪ ಚಿಕ್ಕದಾದ್ರೂ ಸ್ವೀಟ್ ಜಾಸ್ತಿ ಇರುತ್ತೆ ಸರ್ ಇದು. ಸರ್ ಈ ಎಲೆಗಳು ನೋಡಿದ್ರೆ ವಾಟರ್ ಆಪಲ್ ಅಂತ ನೀವು ಇದನ್ನು ಪಟ್ಕೊಳ್ತೀರ, ಆದರೆ ವಾಟರ್ ಆಪಲ್ಲೇ ಸರ್ ಇದು, ವೆರಿಗೇಟೆಡ್ ವಾಟರ್ ಆಪಲ್ಲು. ಹಣ್ಣಾದಾಗ ಏನು ಕೆಂಪು ಬಣ್ಣ ಇರುತ್ತೆ ಅದೇ ಕಲರಿಗೆ ಬರುತ್ತೆ ಸರ್ ಇದು. ಸರ್ ಅದೇ ರೀತಿ ಅದೂ ಅಷ್ಟೇ ಸರ್, ರೆಡ್ ವೆರೈಟಿ ಇದು. ಅಲ್ಲೊಂದು ಗ್ರೀನ್ ವೆರೈಟಿ ಇದೆ, ವೈಟು ಗ್ರೀನು, ಇದು ರೆಡ್ ವೆರೈಟಿ ಸರ್ ಇದು. ಸರ್ ಇದು ಬಟರ್ ಫ್ರೂಟಲ್ಲಿ ಫುಲ್ಲು ಕಾಯಿ ಆದಮೇಲೆ ಫುಲ್ ಬ್ಲ್ಯಾಕ್ ಕಲರ್ ಬರುತ್ತೆ ಸರ್ ಇದು. ಒಂದು ಕಾಯಿ ಬಂದರೆ ಒಂದು 400 ಗ್ರಾಮ್ವರೆಗೂ ಇರುತ್ತೆ ಸರ್ ಇದು ಕಾಯಿ. ಇದು ಅಷ್ಟೇ ಸರ್, ಇದು ಬಲ್ಪ್ ವೆರೈಟಿ ಇದು. ಇಲ್ಲಿ ನೋಡ್ತಾ ಇರ್ಬೋದು ಸರ್, ಇಲ್ಲೆಲ್ಲ ಹೂವು ಸ್ಟಾರ್ಟ್ ಆಗ್ತಾ ಇದೆ ಇವಾಗ. ಇದೆಲ್ಲ ಹೂವು ಸ್ಟಾರ್ಟ್ ಆಗ್ತಿರೋದು ಸರ್ ಇದು. ಇದೆಲ್ಲ ಹೂವನೇ ಸರ್ ಇದು. ಸರ್ ಇದು ಬಿಗನೆ ಅಂತ ಹೇಳ್ಬಿಟ್ಟು ನೀವಿಲ್ಲಿ ನೋಡ್ತಾ ಇರ್ಬೋದು, ಇದು ಬ್ರೆಜಿಲ್ನ ಒಂದು ಹಣ್ಣು ಸರ್ ಇದು. ಇಲ್ಲಿ ಇವಾಗ ಹೂವು ಸ್ಟಾರ್ಟ್ ಆಗ್ತಾ ಇದೆ. ಇದು ನೀವು ಗಾಣಿಕೆ ಹಣ್ಣು ನೋಡಿರ್ತೀರಲ್ಲ ಸರ್ ನೀವು, ಆ ಥರ ಹಣ್ಣುಗಳು ಬಿಡುತ್ತೆ, ಸ್ವೀಟಾಗಿರುತ್ತೆ ಸರ್, ಚೆನ್ನಾಗಿದೆ ಹಣ್ಣು ತಿನ್ನೋಕ್ಕೆ. ಅಂದರೆ ಕಮರ್ಷಿಯಲಾಗಿ ಮಾಡೋ ಬೆಳೆ ಅಲ್ಲ ಇದೆಲ್ಲ ಸರ್. ಇದು ಜೀಗುಜ್ಜೆ ಅಂತ ಕರೀತಾರೆ, ಬ್ರೆಡ್ ಫ್ರೂಟ್ ಅಂತ ಕರೀತಾರೆ, ಬೇರಲ್ಸು ಅಂತೇಳಿ ಸುಮಾರು ನಾನಾ ರೀತಿಯಲ್ಲಿ ಕರೀತಾರೆ. ಇದು ಏನಕ್ಕೆ ಉಪಯೋಗ ಅಂತಂದರೆ, ಹೋದ ಸರಿ ನಮಗೆ ಫ್ರೂಟಿಂಗ್ ಆಗಿತ್ತು. ಏನಕ್ಕೆ ಉಪಯೋಗ ಅಂತಂದರೆ, ಈ ನಾನ್ ವೆಜ್ ತಿಂದು ಎಲ್ಲ ಇರೋವಂಥವ್ರು ಕಬಾಬ್ ರೀತಿ ಮಾಡ್ಕೊಂಡು ಇದನ್ನು ಇದು ಮಾಡ್ತಾರೆ ಸರ್, ಬಳಸ್ತಾರೆ. ಆಮೇಲೆ ಸಾಂಬಾರು, ಪಲ್ಯ ಈ ಥರ ಎಲ್ಲ ಒಂದೇ ಒಂದು ಟೈಮ್ ಮಾಡಿದ್ವಿ ಸರ್ ನಮ್ಮಲ್ಲಿ. ಸಾಂಬಾರು ಚೆನ್ನಾಗಿರುತ್ತೆ, ಪಲ್ಯನೂ ಚೆನ್ನಾಗಿರುತ್ತೆ. ಆಮೇಲೆ ಬೋಂಡ, ಬಜ್ಜಿ ಈ ಥರ ಎಲ್ಲ ಮಾಡಿದ್ರೆ ಸ್ನ್ಯಾಕ್ಸ್ ರೀತಿ ತುಂಬ ಚೆನ್ನಾಗಿರುತ್ತೆ ಸರ್ ಇದೆಲ್ಲ. ಸರ್ ಇದು ಪ್ಲಮ್ ಅಂತ ಹೇಳ್ಬಿಟ್ಟು ನೀವಿಲ್ಲಿ ಕಾಣ್ತಾ ಇರ್ಬೋದು. ಪ್ಲಮ್ ಎಲ್ಲ ನಮ್ಮ ಕರ್ನಾಟಕದಲ್ಲಿ ಆಗಲ್ಲ ಹಂಗೆ ಹಂಗೆ ಅಂತ ಕೆಲವರೆಲ್ಲ ಹೇಳ್ತಾಯಿದ್ರು, ನಾನು ಕೇಳಿದ್ದೀನಿ. ಆದರೆ ನಮ್ಮಲ್ಲಿ ಆಗಿದೆ ಸರ್. ಇದು ಗಾತ್ರದಲ್ಲಿ ಇನ್ನೂ ಸಣ್ಣ ಇದೆ, ಇನ್ನೂ ದಪ್ಪ ಆಗಬೇಕು. ಇದೇನು ಅಂತಂದರೆ ಜ್ಯೂಸ್ಗೆ ಭಾಳಷ್ಟು ಚೆನ್ನಾಗಿರುತ್ತೆ ಸರ್ ನಿಮಗೆ. ಆಮೇಲೆ ಹಣ್ಣು ಬಂದು ಸಿಕ್ಕಾಪಟ್ಟೆ ಹುಳಿ ಇರುತ್ತೆ. ಇದು ಪೀಚು, ಪ್ಲಮ್ಮು ಈ ಥರ ಪ್ರಭೇದಕ್ಕೆ ಸೇರಿದೆ ಸರ್ ಇದು. ಇದಕ್ಕೇನು ಅಂತಂದರೆ ನಾವು ಆಪ್ರಿಕಾಟ್ ಅಂತ ಬರುತ್ತೆ ಸರ್, ಅದನ್ನು ಕಸಿಯಾಗಿ ಬಳಸ್ಬೋದು ರೂಸ್ಟಾಕಾಗಿ ಪ್ಲಮ್ಗೆ. ಆಮೇಲೆ ರೂಸ್ಟಾಕಾಗಿ ಆಪ್ರಿಕಾಟ್ ಬಳಸಿದ್ರೆ ಪೀಚನ್ನು ಮಾಡ್ಕೋಬೋದು, ಆಮೇಲೆ ಪಿಯರ್ ಮಾಡ್ಕೋಬೋದು, ಈ ಥರ ಎಲ್ಲ ಇರುತ್ತೆ ಸರ್. ಆಮೇಲೆ ಇದು ಪ್ಲಮ್ಗೆನೇ ಇನ್ನೂ ಬೇರೆ ಬೇರೆ ವೆರೈಟಿ ಎಲ್ಲ ಕಸಿನೂ ಸಹ ಕಟ್ಕೋಬೋದು ಸರ್ ನಾವು. ಸರಿ, ಬನಾನ ಅಂದರೆ ಬಾಳೆ ಬಂದ್ಬಿಟ್ಟಿದ್ದು 1000 ಕದಳಿ ಅಂತ ಹೇಳ್ಬಿಟ್ಟು ಸರ್, ಅಂದರೆ 1000 ಬಾಳೆ ಅಂತ ಹೇಳಿ. ಇದ್ರ ವಿಶೇಷತೆ ಏನು ಅಂತಂದರೆ, ನೀವಿಲ್ಲಿ ನೋಡ್ತಾ ಇರ್ಬೋದು ಸರ್, ಇಲ್ಲಿಂದ ಇಲ್ಲಿ ಜೋಳ ಬೆಳೆದಿದೆಯಲ್ಲ ಸರ್, ಇಲ್ಲಿ ಆ ಜೋಳದವರೆಗೂ ಕಾಯಿ ಬಿಟ್ಟಾಗ ಗಿಡ ಬಾಗುತ್ತಿದ್ದು, ಅಂದರೆ ಗೊನೆ ಬಾಗುತ್ತೆ ಸರ್ ಇದು. ಅಷ್ಟರಲ್ಲೂ ಮ್ಯಾಗಡೆ ಭಾಗದಲ್ಲಿ ಮಾತ್ರ ಹಣ್ಣು ಚೆನ್ನಾಗಿ ಬಂದಿರುತ್ತೆ, ಇನ್ನು ಕೆಳಗಡೆ ಭಾಗದಲ್ಲಿ ಸಣ್ಣ ಸಣ್ಣ ಹಣ್ಣುಗಳಿರ್ತವೆ. ಒಂಥರ ಶೋ ಪ್ಲಾಂಟಾಗಿ ಸುಮಾರು ಜನ ದಕ್ಷಿಣ ಕನ್ನಡ ಜಿಲ್ಲೆಗೆ, ಆಮೇಲೆ ಕೇರಳದಲ್ಲೆಲ್ಲ ನಾನು ನೋಡಿದ್ದೀನಿ. ಆಮೇಲೆ ನಮ್ಮ ಇವರು ತಿರುಮಲೇಶ್ ಭಟ್ ಅಂತ ಹೇಳಿ ಸರ್ ಇದ್ದಾರೆ, ಅವರು ನನಗೆ ಗಿಡ ಕೊಟ್ಟರು ಸರ್ ಇದು. ಹಾಕೊಂಡಿದ್ದೀನಿ ನಾನು ಸುಮಾರು ವೆರೈಟಿ. ಆಮೇಲೆ ದಯಣ್ಣ ಅಂತ ಇದ್ದಾರೆ, ಅವರು ಕೊಟ್ಟಿದ್ದಾರೆ ಸರ್. ಸುಮಾರು ವೆರೈಟೀಸ್ ಎಲ್ಲ ಇದೆ.
ಅಂದರೆ ವಿಶೇಷತೆ ಚೆನ್ನಾಗಿರುತ್ತೆ ಸರ್, ಬಿಟ್ಟಾಗ ನೋಡೋಕೆ ಆಕರ್ಷಣೀಯವಾಗಿ ಕಾಣಿಸುತ್ತೆ ಇದು. ಅಂದರೆ ಕಮರ್ಷಿಯಲಾಗಿ ಮಾಡೋ ಅಂಥ ಇದಲ್ಲ ಸರ್ ಇದು. ಇದು ಸೀತಾಫಲದಲ್ಲಿ ಬಾಲ್ನಗರ ಅನ್ನೋ ಒಂದು ವೆರೈಟಿ. ನನಗೆ ನಮ್ಮ ಸ್ನೇಹಿತರೊಬ್ಬರು ಕಟಿಂಗ್ಸ್ ಕೊಟ್ಟಿದ್ರು ಸರ್, ಇಲಾಮ ಫ್ರೂಟ್ ಪ್ಲಾಂಟ್ ಅಂತ ಹೇಳಿ. ಅದು ಸೀತಾಫಲ ಜಾತಿಗೆ ಸೇರಿದ್ದದು. ನಾನು ಅದಕ್ಕೇ ಆ ಗಿಡನ ಇದಕ್ಕೆ ಸೂಟಬಲ್ ಆಗಿ ಹೊಂದ್ಕೊಳ್ಳುತ್ತೆ ಸರ್. ಇದು ಸೀತಾಫಲ ಜಾತಿಗೆ ಸೀತಾಫಲ ಕಟ್ಟಿದ್ರೆ ಕ್ಲೀನಾಗಿ ಬರುತ್ತೆ. ಇದೇನು ಅಂತಂದರೆ ಬಾರ್ ಗ್ರಾಫ್ಟಿಂಗ್ ಅಂತ ಹೇಳಿ ಸೈಡಲ್ಲಿ ಸಿಪ್ಪೆ ತೆಗೆದುಬಿಟ್ಟು ನಾವು ಈ ಗಿಡನ ಕಸಿ ಮಾಡಿದ್ದೀವಿ ಸರ್. ಇದು ಹಣ್ಣು ಬಂದು ನಿಮಗೆ ಪಿಂಕ್ ಕಲರಲ್ಲಿ ಬರುತ್ತೆ ಸರ್. ಇದು ಒಂದು ಕಾಯಿ ಬಂದು ನಿಮಗೆ 1 kgವರೆಗೂ ಇರುತ್ತೆ ಸರ್ ಗಾತ್ರ ಇದೆಲ್ಲ. ಸರ್ ಇದು ಜೀರಿಗೆ ಹುಳಿ ಅಥವಾ ಜೀರಕನ್ ಹುಳಿ ಅಂತ ಕರೀತಾರೆ ದಕ್ಷಿಣ ಕನ್ನಡದಲ್ಲೆಲ್ಲ. ಇದನ್ನು ವಿವಿಧ ಖಾದ್ಯಗಳಲ್ಲಿ ಬಳಸ್ತಾರೆ, ವೆಜ್ಜಲ್ಲಿ ನಾನ್ ವೆಜ್ಜಲ್ಲೆಲ್ಲ ಬಳಸ್ತಾರೆ ಅಂತ ಕೇಳ್ಪಟ್ಟಿದ್ದೀನಿ. ನಮ್ಮಲ್ಲಿ ಒಂದು ಕಾಯಿ ಬಿಟ್ಟಿದ್ದಾಗ ನಾವು ನಮ್ಮಲ್ಲಿ ಬಸ್ಸಾರು ಅಂತ ಹೇಳಿ ಮಾಡ್ತೀವಿ ಸರ್. ನಾವು ಅದಕ್ಕೆ ಹಿಂಡ್ಕೊಂಡಿದ್ವಿ, ಅದೊಂಥರ ಜೀರಿಗೆ ಫ್ಲವರೇ ಇತ್ತು ಸರ್. ಅದು ರುಚಿನೂ ಸಖತ್ತಾಗಿರುತ್ತೆ ಸರ್. ಎಲ್ಲ ಸ್ಮೆಲ್ ಒಳ್ಳೆ ಜೀರಿಗೆ ಥರನೇ ಸ್ಮೆಲ್ ಇರುತ್ತೆ. ಕಾಯಿ ಬಂದು ಒಂಥರ ಸಣ್ಣ ಗಾತ್ರದಲ್ಲಿ ಸೀಬೆಕಾಯಿ ಗಾತ್ರದಲ್ಲಿ ಬರ್ತವೆ ಸರ್ ಇವೆಲ್ಲ.